ಪಟ್ಟಿ ವೈರಲ್ ಆಗಿರುವಂತ ಒಂದು ಹಾಡು. ಆತ್ಮೀಯ ಸ್ನೇಹಿತರೆ, ಪ್ರತಿಯೊಂದು ಗಂಡಿನ ಯಶಸ್ಸಿನಿಂದ ಒಂದು ಹೆಣ್ಣು ಇರ್ತಾಳೆ ಅನ್ನೋದು ನಿಮ್ಮೆಲ್ಲರಿಗೂ ಗೊತ್ತೈತಿ. ಸೊ ಆ ಹೆಣ್ಣು ಅವಳು ಶ್ರೀಮತಿ. ಸೊ ದಯವಿಟ್ಟು ಅವರ ಶ್ರೀಮತಿಯವರು ದಯವಿಟ್ಟು ವೇದಿಕೆಗೆ ಆಗಮಿಸಬೇಕು. ಮೆಗಾ ಮೇಡಮ್ ಅವರು ದಯವಿಟ್ಟು ವೇದಿಕೆಗೆ ಆಗಮಿಸಬೇಕಂತ ವಿನಂತಿ ಮಾಡ್ತೀನಿ. ಅವರಿಬ್ಬರು ಜೊತೆಯಾಗಿ ಇದೇ ವೇದಿಕೆ ಮೇಲೆ ಕಳೆದ ಒಂದು ವರ್ಷದ ಹಿಂದೆ ಹಾಡಿರುವಂತಹ ಹಾಡು, ಸಿಕ್ಕಾಪಟ್ಟೆ ವೈರಲ್ ಆಗಿರುವಂತಹ ಹಾಡು. ಅವು ಬಹುತೇಕವಾಗಿ ಮೇಡಮ್ ಅವ್ರು ನಾನು ಇಲ್ಲಿ ವೇದಿಕೆ ನೋಡೋದು ಅಪರೂಪ. ಆದ್ರೆ ಈ ಒಂದು ಪುಣ್ಯಕ್ಷೇತ್ರದಲ್ಲಿ ಕಂಪಲ್ಸರಿಯಾಗಿ ಒಂದು ವರ್ಷದ ಒಂದು ವರ್ಷದ ಹಿಂದೆನೆ ಹಾಡಿದ್ರು. ಇವತ್ತನ್ನು ಕೂಡ ಅದೇ ವೇದಿಕೆ ಮೂಲಕ ಹಾಡನ್ನು ಹಾಡ್ತಾರೆ. ಸೊ ಕಲರ್ಫುಲ್ ಆಗಿರುವಂತಹ ಹಾಡು ಮಾಡು. ಸೊ ಎರಡು ಲೈನ್ ಚೈ ಅನ್ಬಿಡು ಹಾಗೆ.
ನಾ ಎರಡು ಲೈನ್ ಹಾಡ್ರೆ ಮಜಾ ಇರಲ್ಲ ಸರ್. ನಮ್ಮ ಮಿಸ್ಸಸ್ ನಾಟಕ ಸರ್, ಒಂದ್ ಎರಡು ಲೈನ್ ಹೇಳಿ ಫಸ್ಟ್ ನೀವು. ಓಕೆ.
ಡ್ರೈವರ ಮಾವ ನೀ ಡ್ರೈವರ ಮಾವ.
ಓಕೆ, ಹಾಡ್ಲಲ್ಲ? Start music.
Driver ಮಾವ ನೀ ಡ್ರೈವರ ಮಾವ, ನನ್ನ ಮ್ಯಾಲ ಇಟ್ಟದ ಜೀವ.
ಮಾವನ ಮಗಳ, ಓ ಮಾವನ ಮಗಳ, ತಂದನ ಕಾಲಿಗೆ ಚಾಳ, ಕನ್ಯಸ ಮಾಡಿದ ಬಾಳ, ಪ್ಯಾಟ್ರ್ಯಾಗ ಎಬಿಸಿನ ಮನಗಂಡ ಧೂಳ.
ತಡವಾಗಿಲ್ಲದ ಟ್ರ್ಯಾಕ್ಟರ್ ಹೊಡಿತಿ, ದಿನಕ್ಕ ಎರಡು ಲೋಡ ಕಬ್ಬನಿ ಜಗ್ಗತಿ.
ಈ ವರ್ಷ ಹತ್ತೈತಿ ಸೀಸನದಕ್ಕ, ಹತ್ತಿರು ಬಿಡುವುದಿಲ್ಲ ಟ್ರ್ಯಾಕ್ಟರ್ ಬಿಟ್ಟ.
ಹೈಯೆಸ್ಟ್
ವಾ ವಾ. ಗಾಡಿಯವ್ರ ಕೆಳ ಬ್ಯಾಡ ಹಾರತೈತಿ ಬೀಜ, ಬ್ಯಾಡ ಗಾಡಿಯವ್ರೇಜ ಲೋಡ ಒಯ್ಯುದರಾಗ ಚೀಜ.
ಡ್ರೈವರ ಮಾವ ನೀ ಡ್ರೈವರ ಮಾವ, ನನ್ನ ಮ್ಯಾಲ ಇಟ್ಟದ ಜೀವ.
ಹೌದು.
ಓಡಿನ ಹಾಯವ, ಕಂಡರ ಖುಷಿಯಾಗವ.
ಮಗಳ, ಓ ಮಾವನ ಮಗಳ, ತಂದನ ಕಾಲಿಗೆ ಚಾಳ, ಕನ್ಯಸ ಮಾಡಿನ ಬಾಳ, ಪ್ಯಾಟ್ರ್ಯಾಗ ಎಬಿಸಿನ ಮನಗಂಡ ಧೂಳ.
ಬಿರುಸಿಗೆ ಬಿದ್ದಂಗ ಕಾಣತೈತಿ ಹುಡುಗಿ, ಬಂಟ ಬೀಳುವಂಗ ಕಾಣತೈತಿ ಕೊಳ್ಳಿಗಿ. ಮಾವನ ಮಗಳ, ಓ ಮಾವನ ಮಗಳ, ತಂದನ ಕಾಲಿಗೆ ಜಾಳ, ಕನ್ಯಸ ಮಾಡಿನ ಬಾಳ ಪೆಟ್ಟಾಗ ಎಬಿಸಿನ ಮನಗಂಡ ಧೂಳ. ಕನ್ಯಸ ಮಾಡಿನ ಬಾಳ ಪೆಟ್ಟಾಗ.